ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಸೌತೆಕಾಯಿ ತುಂಬುಗಾಯಿ ಪಲ್ಯ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಸಾಮಾನು ಬೇಕೆಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ಪಲ್ಯ ಮಾಡ್ಲಿಕ್ಕೆ ನಾನಿಲ್ಲೇ 3 ಸೌತೆಕಾಯಿ ತೊಗೊಂಡಿನಿ ಮತ್ತು ಇವನ್ನೇನಾದ್ರು ಸ್ವಚ್ಛವಾಗಿ ತೊಳೆದಿಟ್ಕೊಂಡಿನಿ. ಈಗ ಮೊದಲಿಗೆ ಏನದ ಇವನ್ನ ಹೆಚ್ಕೊಳ್ಳೋಣಂತ. ಏನದ ತುಂಬ ತೊಗೊಂಬಿಡೋಣ ಹಿಂಗೆ. ಮತ್ತು ಸಿಹಿ ಕಹಿ ನೋಡ್ಬೇಕಾಗ್ತದೆ. ನೋಡ್ರಿ, ಹಿಂಗೆ ಹೆಚ್ಕೊಂಡಿನಿ. ಇವನೇನದ 4 ಭಾಗ ಮಾಡ್ಕೋಣ, ಸಾವಕಾಶ ಮಾಡ್ಕೋಬೇಕಾಗ್ತದೆ ಇವನ್ನ. ಹಿಂಗೇನದ 4 ಭಾಗ ಅಷ್ಟು ಮಾಡ್ಕೊಂಬರ್ತೇನೆ ಈಗ. ಇದು ನೋಡ್ರಿ, ಎಲ್ಲಾನು ಏನದ ಹಿಂಗೆ ಹೆಚ್ಕೊಂಬಂದಿ ನಾನು. ಈಗ ಇದನ್ನ ಮಸಾಲೆ ರೆಡಿ ಮಾಡ್ಕೊಂಡು ಇದಕ್ಕೆ ಇಲ್ಲಿ ಪಲ್ಯಕ್ಕೆ ನಾನು ರುಬ್ಕೊಳ್ಳಿಕ್ಕೆ ಕೊಬ್ಬರಿ ಹಾಕೊಳಕತ್ತೀನಿ. ಒಂದು ಸಣ್ಣ ತುಂಡಷ್ಟು ಕೊಬ್ಬರಿ ಹಾಕ್ಕೊಂಡಿನಿ. ಮತ್ತು ಏನದ ಹುರಿದದ್ದು 1 ಚಮಚದಷ್ಟು ಶೇಂಗಾ ಹಾಕೊಳಕತ್ತೀನಿ ನೋಡ್ರಿ. ಈಗ ಇದೇನದ ನೀರು ಹಾಕ್ಲಾರ್ದಂಗೆ ರುಬ್ಕೋಣ. ಇದು ನೋಡ್ರಿ, ಶೇಂಗಾ ಮತ್ತು ಕೊಬ್ಬರಿ ರುಬ್ಕೊಂಡಿನಿ. ಇಲ್ಲಿ ನೋಡ್ರಿ, ಮಸಾಲೆಗೆ ನಾ ಏನದ ಇಲ್ಲೇ ಬೆಲ್ಲ ತೊಗೊಂಡಿನಿ ರುಚಿಗೆ ತಕ್ಕಷ್ಟು, ಮತ್ತು ಉಪ್ಪು ತೊಗೊಂಡಿನಿ. ಇದು ಹುರಿದದ್ದು ಎಳ್ಳು ಪುಡಿ ಅದ, ಖಾರ ಪುಡಿ, ಗುರೋಳ್ ಪುಡಿ ಮತ್ತು ಇದು ಮಸಾಲೆ ಪುಡಿ ಮನ್ಯಾಗ ಮಾಡಿದ್ದು. ಮತ್ತು ಅದ್ರ ಜೊತೆಗೆ ಏನದ ನಾವು ಕೊಬ್ಬರಿ ಮತ್ತು ಶೇಂಗಾ ಏನು ರುಬ್ಕೊಂಡಿದ್ವಲ್ಲ ಅದನ್ನ ಏನದ ಇದಕ್ಕೆ ಸೇರಿಸ್ಲಿಕತ್ತೀನಿ. ಈಗ ಅಷ್ಟು ಸೇರಿ ಏನದ ಇದನ್ನ ಕಲಿಸ್ಕೊಂಡು ಚಲೋತ್ನಂಗೆ. ಇದು ನೋಡ್ರಿ, ಮಸಾಲೆ ಎಲ್ಲ ಕಲಿಸ್ಕೊಂಡಿನಿ. ಈಗ ಇದ್ರೊಳಗೆ ಏನದ ತುಂಬ್ಕೋಣ, ನಿಧಾನಾಗೆ ತುಂಬ್ಕೋಬೇಕಾಗ್ತದೆ ಇದ್ರೊಳಗೆ. ನೋಡ್ರಿ, ಹಿಂಗೇನದ ಅಷ್ಟು ತುಂಬ್ಕೋಣ. ಈಗ ಗ್ಯಾಸ್ ಹೊತ್ತಿಸಿ ಕುಕ್ಕರ್ ಇಟ್ಟಿರಿ. ಇದಕ್ಕೇನದ ಎಣ್ಣೆ ಹಾಕೋಣ. ಸಾಸಿವೆ ಹಾಕೊಳಕತ್ತೀನಿ, ಜೀರಿಗೆ ಹಾಕೋಣ, ಅರಿಶಿನ ಪುಡಿ ಹಾಕೊಳಕತ್ತೀನಿ, ಹಿಂಗೆ ಹಾಕೋಣ. ಇಲ್ಲೇ 2 ಹೆಸರು ನಾನು ಕರಿಬೇವು ಹಾಕೊಳಕತ್ತೀನಿ. ಈಗೇನದ ಇವನ್ನ ಹಾಕೋಣ ಅಂದರೆ ತುಂಬಿಟ್ಕೊಂಡಿರ್ತೀವಲ್ಲ ಸೌತೆಕಾಯಿನ, ಇವನ್ನ ಹಾಕೊಳಕತ್ತೀನಿ ನೋಡ್ರಿ ನಾನು. ಇದಕ್ಕೆ ಉಳ್ದದ ಮಸಾಲೆನ ಏನದ ಇದಕ್ಕೆ ಹಾಕೊಳಕತ್ತೀನಿ. ಒಮ್ಮೆ ಏನದ ಇದನ್ನು ಕೈ ಆಡ್ಸ್ಕೋಣ.
ಇದಕ್ಕೆ ನಾನು ಹುಣಸೆ ಹಣ್ಣಿಂದ ನೀರು ಹಾಕ್ಲತ್ತೀನಿ. ಈಗಲೇ ಒಂದು ಬಟ್ಟಲದಷ್ಟು ನೀರು ಹಾಕೋಣ. ಭಾಳ ನೀರು ಮಾಡ್ಕೋಬಾರ್ದು, ಒಂದು ಒಂದು ಹವಣಿ ಮಾಡ್ಕೊಂಡ್ರೆ ಕರೆಕ್ಟ್ ಆಗ್ತದೆ. ಇದೇನಾದ್ರೆ ಸಣ್ಣ ಉರಿ ಒಳಗೆ ಒಂದು ಸಿಟಿ ಮಾಡ್ಕೋಬೇಕಾಗ್ತದೆ ಇದನ್ನು. ಇಲ್ಲ ಮುಚ್ಚಳ ಮುಚ್ಚಿ ಒಂದು ಸಿಟಿಗೆ ಏನಾದಿದ್ರೆ ಮಾಡ್ಕೊಳ್ಳೋಣ ಅಂತ. ಈಗ ನೋಡ್ರಿ, ಮುಚ್ಚಳ ತೆಗೆದು ನೋಡೋಣ. ಹಾಗೆ ನೋಡ್ರಿ ಪಲ್ಯ. ಕೈ ಹಚ್ಕೊಂಡೊಮ್ಮೆ ನೋಡ್ರಿ ಎಷ್ಟು ಚಲೋ ಆಗಿದೆ. ಮತ್ತು ಬೆಂದಾವ ನೋಡ್ರಿ ಸೌತೆಕಾಯಿನೂ ಏನವ ಕರೆಕ್ಟ್ ಬೆಂದಾವ, ಅಗದಿ ಬಿಸಿ ಭಾಳ ಅದ. ಅಂದ್ರೆ ಸಣ್ಣ ಇಟ್ಟು ಒಂದು ಸೀಟಿ ಮಾಡ್ಕೊಂಡ್ರೆ ಈ ಸೌತೆಕಾಯಿ ಏನವ ಒಂದು ಸ್ವಲ್ಪ ಬಿರುಸಿರ್ತಾವೆ. ಹಿಂಗಾಗಿ ಸಣ್ಣ ಇಟ್ಟು ಒಂದೇ ಸೀಟಿಗೆ ಏನದ ಕರೆಕ್ಟ್ ಬೆಂದಾವ ನೋಡ್ರಿ. ರೆಡಿ ಆಯ್ತು ಎಣ್ಣೆಗಾಯಿ ಪಲ್ಯ. ನೋಡಿದ್ರಲ್ಲ ಸೌತೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡೋದು ಕುಕ್ಕರ್ನೊಳಗೆ ಎಷ್ಟು ಈಜಿ ಅದ. ಮತ್ತು ಭಕ್ರಿ ಚಪಾತಿಗಂತೂ ಭಾಳ ರುಚಿ ಇರ್ತದೆ ಇದು. ಇದನ್ನೇನು ನಿಮ್ಮ ನೀವು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.